ಸಿಹಿ ಮತ್ತು ನೀನೀ ಏನ್ರಿ?
ಹೇಳು ಚಿನ್ನ, ಹೇಳು ಚಿನ್ನ.
ಏನಂದ್ರಿ? ಏನು ಬೇಕು?
ಒಂದೇ ಒಂದು.
ಏನು ಬೇಕು?
ಒಂದೇ ಒಂದು.
ಏನದು?
ಒಂದೇ ಒಂದು ಸಿಹಿ ಮುತ್ತು.
ಮುತ್ತು ಮುತ್ತು ಅಂದ್ರೆ ಬಂದ್ರೆ ಆಪತ್ತು.
ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.
ಸೀತಾ, ನನ್ನ ಸಹೋದರ ಹೊಲಕ್ಕೆ ನೇಗಿಲು ಹಚ್ಚಿ ಬರುತ್ತಾನಂತ ಹೋದವನು ಇನ್ನಾದರೂ ಮನೆಗೆ ಬಂದಿಲ್ಲ.
ಹೌದ್ರಿ, ಬರ್ಬೇಕಾಗಿತ್ತು, ಯಾಕೋ ಬಂದಿಲ್ಲ. ನೀವು ಪ್ರಸಾದ ಬೇಡಿದ್ರಲ್ಲ, ಅವನು ಬಂದ ಮೇಲೆ ನಿಮಗೆ ಪ್ರಸಾದ.
ಏನು?
ಅಯ್ಯೋ, ಅದ್ ನೋಡಿ, ನೆನ್ಸೋಷ್ಟ್ರಾಗಿ ಬಂದೇ ಬೇಟ.
ಅತ್ತಿಗೆ, ಅಣ್ಣ ಹೇಳುತ್ತಮ್ಮ. ಹಾ ಅಣ್ಣ, ನಾನು ಹೊಲಕ್ಕೆ ಹೋಗಿದ್ದೆ. ಈಗ ತಾನೇ ಹೊಲದಲ್ಲಿ ಘಳೆ ಎಲ್ಲ ಮುಗಿಸಿಕೊಂಡು ಬಂದೆ. ಏನು,
ಹೊಲದಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇಲ್ಲಿ ಬಂದಿದೀಯ?
ಹೌದು ಅಣ್ಣ. ಇವತ್ತು ಹೊತ್ತೇರದೊಳಗೆ ಅಣ್ಣ ಮೊಸರು ನೈವೇದ್ಯ ಮಾಡಿ ಭೂಮಿ ತಾಯಿಗೆ ಶರಣೆಂದು ನೇಗಿಲ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದಾಗ ಒಂದು ತಿರುವು ಹೊಳ್ಳಿ ಬರುವವರೆಗೆ ಮಣ್ಣಿಗೆ ಕುಳುಗೆ ಹತ್ತಿ ಬಂಗಾರದ ಹಂಡೆ ಹತ್ತಿತ್ತು ಅಣ್ಣ, ಬಂಗಾರದ ಹಂಡೆ ಹತ್ತಿತ್ತು. ಅದನ್ನು ತೆಗೆದುಕೊಂಡು ನೋಡಿದರೆ ಅದರ ತುಂಬ ಬೆಳ್ಳಿ ಬಂಗಾರದ ನಾಣ್ಯಗಳನ್ನ, ಬೆಳ್ಳಿ ಬಂಗಾರದ ನಾಣ್ಯಗಳು. ಅದನ್ನು ನೋಡಿ ನಾನು ತುಂಬಾ ಗಾಬರಿ ಆದೆ. ನಾನು ಗಾಬರಿ ಆದೆ ನಾನು.
ಅಯ್ಯೋ ಮೈದುನ, ಆ ಹಂಡಿ ಎಲ್ಲಿದೆಯಪ್ಪ?
ಅತ್ತಿಗೆ, ಮಣ್ಣಿನ ಕಾಯ ಮಣ್ಣಿಗೆ ಎಂದಾಗ ಅದನ್ನು ಎಲ್ಲಿ ಸೇರಿಸಬೇಕು ಅಲ್ಲಿ ಸೇರಿಸಿ ಬಂದೆ ಅತ್ತಿಗೆ.
ಅಂದ್ರೆ ಏನು ತಮ್ಮ, ಅದನ್ನು ಎಲ್ಲಿ ಸೇರಿಸಬೇಕು ಅಲ್ಲಿ ಸೇರಿಸಿ ಬಂದಿದ್ದೀಯ?
ಹೌದಣ್ಣ, ಹೌದು. ಯಾಕಂದ್ರೆ ಈ ಸಮಾಜದಲ್ಲಿ ಎಂತಿದ್ದಾರೋ ಹೇಗೆ ಇದ್ದಾರ, ಆದ್ರ ನಾವು ನ್ಯಾಯ ನೀತಿ ಧರ್ಮದಿಂದ ಬದುಕಿದಾರಣ್ಣ. ಈ ಸಮಾಜದಾಗ ನಮಗೆ ಖರೀದಿ ಕೊಟ್ಟ ಹೊಲ ಅಟ್ಟೆ ಖರೀದಿ ಕೊಟ್ಟ ಅವನ. ಆದ್ರ ಹೊಲದಲ್ಲಿರುವ ವಸ್ತ ವಸ್ತುವನ್ನು ಖರೀದಿ ಕೊಟ್ಟಿಲ್ಲ. ಅದಕ್ಕಾಗಿ ನಮಗೆ ಖರೀದಿ ಕೊಟ್ಟ ಅವನ ಕಡೆ ಆ ಹಂಡೆಯನ್ನು ತೆಗೆದುಕೊಂಡು ಹೋದೆ. ಆದ್ರೆ ಅವನಿಗೂ ನನಗ ವಾಗ್ವಾದ ನಡೀತು. ಇದು ನಿನಗೆ ಸೇರಬೇಕಾದದ್ದು, ನೀನು ತೆಗೆದುಕೊಂಡು ನೀನು ತೆಗೆದುಕೊಂಡು ನೀನು ಸುಖವಾಗಿರಂತ ಅವನು ಮತ್ತೆ ಮತ್ತೆ ಕೇಳಿಕೊಂಡಿಯಣ್ಣ. ಅವನಿಗೆ ನನಗೆ ತುಂಬಾ ವಾಗ್ವಾದ ಆತು. ಆ ಧರ್ಮ ಅಂತ ಆ ಹಂಡೆ ತಗೋದಕ್ಕೆ ಒಪ್ಲಿಲ್ಲ ನಾ, ಒಪ್ಲಿಲ್ಲ.
ಏನು ಸಹೋದರ, ಆ ಹಂಡೆ ತಗೊಳ್ಳಲು ಶ್ರೀಮಂತ ಒಪ್ಪಲಿಲ್ಲವೇ?
ಹೌದಣ್ಣ, ಒಪ್ಪಲಿಲ್ಲ. ಅಲ್ಲಿಗೆ ಅಷ್ಟರಾಗಿ ಕೃಷಿ ಮೇಳದಿಂದ ಶಿವಯೋಗಿ ಸಿದ್ದರಾಮರು ಅಲ್ಲಿ ಬಂದಿದ್ರು. ಆ ವಿಚಾರ ಅವರಿಗೆ ಮುಟ್ಟಿತು. ಆ ವಿಚಾರ ಅವರಿಗೆ ಮುಟ್ಟಿದಾಗ ಅವರು ಆ ಹಂಡೆಯನ್ನು ತೆಗೆದುಕೊಂಡು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿಕೊಟ್ಟರು. ಜಿಲ್ಲಾಧಿಕಾರಿ ತಿಳಿಸಿಕೊಟ್ಟ ನಂತರ ಅವರು ಆ ಹಂಡೆಯನ್ನು ತೆಗೆದುಕೊಂಡು ನನಗೆ ಒಂದು ಭುಜ ತಟ್ಟಿ ಮಾತು ಹೇಳಿದರನ್ನ, ಮಾತು ಹೇಳಿದರು.
ಏನಂತ ಹೇಳಿದರು ಸಹೋದರ? ಮಾತು ಏನಂತ ಹೇಳಿದರು?
ನೀನು ನಿಜವಾಗಲು ನೀನೇ ಅಪ್ಪ ಈ ದೇಶದ ರೈತ, ರೈತನ ಹೆಸರು ನಾಡಿಗೆ ಉಸಿರು. ಒಂದಿನ ಒಂದು ದಿನ ನೀನು ಹಳ್ಳಿ ಹುಡುಗ ಕೊಟ್ಟ ಬೆಳ್ಳಿ ಕಡಗ ಆಗುತ್ತೀಯಪ್ಪ ಆಗುತ್ತೆ ಅಂತ ಬೆನ್ನು ತಟ್ಟಿ ಆಶೀರ್ವಾದ ಮಾಡಿದ್ರಣ್ಣ, ಆಶೀರ್ವಾದ ಮಾಡಿದ್ರು. ಅವರ ಹೊಗಳಿಗೆ ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ಆದ್ರೆ ಮತ್ತೊಂದು ಮಾತು ಹೇಳಿದರು, ಈ ಸಮಾಜದಲ್ಲಿ ನ್ಯಾಯ ನೀತಿ ಧರ್ಮದಿಂದ ಬದುಕುತ್ತಮ್ಮ ಅಂತ ಎದೆ ತಟ್ಟಿ ನನಗೆ ಆಶೀರ್ವಾದ ಮಾಡಿದ್ರಣ್ಣ, ಆಶೀರ್ವಾದ ಮಾಡಿದ್ರು.
ನೋಡಿದ್ರೇನ್ರಿ ನನ್ನ ಮೈದುನ ಸಾಹಸನ? ವೀರ ಸಂಗೊಳ್ಳಿ ರಾಯಣ್ಣ ಇದ್ದ ಹಾಗೆ ನನ್ನ ಮೈದುನ.
ಹೌದು ಸೀತಾ, ಇಂಥ ತಮ್
ಅಲ್ಲ ರೀ, ಅಂತ ಶ್ರೀಗಳ ಎದುರಿಗೆ ಅವನ ಹೆಸರನ್ನ ಹಾಡಿ ಹೊಗಳಿದ್ದಾರೆ ಅಂದ್ರೆ ನನ್ನ ಮೈದುನ ಕೀರ್ತಿ ಆಕಾಶದೆತ್ತರಕ್ಕೆ ಪತಾಕೆ ಹಾರಿಸಿದ ಹಾಗೆ.
ಅತ್ತಿಗೆವಾ ಹಂಗೆ ಕತಿಯ ಯವ್ವ, ನಿಮ್ಮ ಕೈ ತುತ್ತ ಈ ನಿನ್ನ ಮೈದನ ನೆಟ್ಟ್ಯಾಗ ಬಲ್ತೈತೆ ಅಯ್ಯವ್ವ, ಬಲ್ತೈತಿ. ಅದಕ್ಕಾಗಿ ಅಂತ ಶ್ರೀಗಳ ನನಗೆ ಆಶೀರ್ವಾದ ಮಾಡಿರ ತಾಯಿ, ಅಂತ ಆಶೀರ್ವಾದ ಮಾಡ್ರ.
ಹೌದು ತಮ್ಮ, ನಮ್ಮಂತ ರೈತರು ಕಷ್ಟಪಟ್ಟು ದುಡಿದು ಹಣವೇ ಕೈಯಲ್ಲಿ ಬರುತ್ತಿರುವಾಗ ನೀನು ಹತ್ತಿದ ಅಂಡೆಯನ್ನು ಆ ಸರ್ಕಾರಕ್ಕೆ ಒಪ್ಪಿಸಿ ಅಂತ ಮುಖ್ಯಮಂತ್ರಿ ಕೈಗಳಿಂದ ಶಬಾಷ್ ಅನಿಸ್ಕೊಂಡು ಬಂದಿಯಲ್ಲ, ಅದೇ ನಿನಗೆ ತುಂಬಾ ಸಂತೋಷ.
ಹೌದಣ್ಣ, ನೀ ಹೇಳು ಮಾತಿನಾಗ ಸತ್ಯ ಐತಿ. ಈ ಸಮಾಜದಲ್ಲಿ ನಾವು ಚಲುವಾಗಿ ಬದುಕಬೇಕಂತ ನಿನ್ನ ಆಸೆ ಐತಿ. ಹೌದು, ನಾನು ನಿನ್ನ ಮಾತಿನಂತೆ ಬದುಕ್ತೇನೆ ಅಣ್ಣ, ಬದುಕುತ್ತೇನೆ. ಈ ಸಮಾಜದಲ್ಲಿ ಅನ್ಯಾಯ ಕಂಡ್ರೆ ಸಿಡಿದೆದ್ದು ಸಿಂಹನಾಗ್ತೇನೆ. ಅದು ಅಲ್ಲದೆ ಪರಸ್ತ್ರೀಯ ಹೆಣ್ಣುಗಳನ್ನು ನೋಡು ನೋಡುವುದಕ್ಕೆ ನಾನು ಮತಿಹೀನನಲ್ಲ ಅಣ್ಣ, ಮತಿಹೀನನಲ್ಲ. ಕಾಮಿನ ಕಾಮಿನ ನನ್ನ ಮೆಕ್ಕಿ ನನ್ನ ಮೇಲಂದ್ರೆ ಅವರು ನನ್ನ ಕಾಲು ಕೆಳಗೆ ತುಳಿದು ಪರಸ್ತ್ರೀಯನ್ನು ನೋಡದೆ ಪರಸ್ತ್ರೀ ಹೆಣ್ಣು ನನ್ನ ಎದುರಿಗೆ ಬಂದ್ರೆ ತಾಯಿ ಅಂತ ಅವರಿಗೆ ನಮಸ್ಕರಿಸ್ತೇನೆ ನನ್ನ, ನಮಸ್ಕರಿಸ್ತೇನೆ. ಈ ಸಮಾಜದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ದೊಡ್ಡ ದೊಡ್ಡ ಫ್ಯಾಕ್ಟರಿಗಳು ಕಟ್ಟಿಕೊಂಡು ದೊಡ್ಡ ದೊಡ್ಡ ಆಸ್ತಿ ಮಾಡಿಕೊಂಡು ಬಡವರ ಮಣ್ಣು ಮುಗಿಸ್ತೇವಲ್ಲ, ಅವ್ರನ್ನ ಒಂದಲ್ಲ ಒಂದು ದಿನ ಮಣ್ಣು ಮುಗಿಸೇ ಮುಗಿಸುತ್ತೇನೆ ಅಣ್ಣ, ಮುಗಿಸೇ ಮುಗಿಸುತ್ತೇನೆ. ಇದು ಇದು ನಿನ್ನ ಪಾದದ ಸತ್ಯ ಅಣ್ಣ, ಸತ್ಯ.
ಏನು ಸಹೋದರ, ಇಂದಿಲ್ಲ ನಾಳೆ ಅಂತವರ ಮಣ್ಣು ಮುಗಿಸುವ ಕಾಲ ಆ ಶ್ರೀ ಮಾರುತೇಶ್ವರ ತಂದೆ ತರುತ್ತಾನಂತ ನಂಬಿಕೆ ನನಗಿದೆ.
ಹೌದಣ್ಣ, ನಿನ್ನ ಆಸೆಯಂತೆ ನಾನು ನಡೆದೇ ನಡೀತೀನಿ ಅಣ್ಣ, ನಡೆದೇ ನಡೀತೀನಿ.
ಏನಪ್ಪಾ ಬಾಹುಬಲಿ, ನನ್ನ ಮೈದುನ, ಮಾತು ಸಾಕು ಕಣೋ, ಹುಟ್ಟು ತುಂಬಾ ಹಸಿತಾ ಇದೆ. ನೀನು ಬರ್ತೀಯ ಅಂತ ಆ ಪ್ರಸಾದ ಹಾಗೆ ಇಟ್ಟಿದ್ದೀನಿ. ನಿಮ್ಮ ಅಣ್ಣ ಕೇಳಿದ್ರು ಕೊಟ್ಟಿಲ್ಲ ಗೊತ್ತಾ? ನಾನು
ಅತ್ತಿಗೆ ಪ್ರಸಾದ
ಪ್ರಸಾದ, ದೇವ್ರ ಪ್ರಸಾದ ಅಡುಗೆ.
ಇವತ್ತು ನಾಡ ಹಬ್ಬ ಅಲ್ಲವೇ?
ಹೌದಾ?
ನಿಮ್ಮ ಅತ್ತಿಗೆ ಮನೆಯಲ್ಲಿ ಬಿಸಿ ಬಿಸಿ ಅಡಿಗೆ ಮಾಡಿದ್ದಾಳೆ. ಮೇಲಾಗಿ ಹೊಟ್ಟೆ ಹಸಿದಿದೆ ಊಟ ಕೊಡು ಅಂದರೆ ನೀನು ಬರೋವರಿಗೆ ಕೊಡೋದಿಲ್ಲ ಅಂತ ಹೇಳಿದ್ರು.
ಹಂಗೇನ? ಹಂಗಾದ್ರೆ ಚಲೋ ಆತ್ ಬಿಡು, ಎಲ್ಲಾರು ಕೊಡು.
ಹಂಗ ಚಲೋ ಅಲ್ಲ, ಹಾಡು ಹೇಳ್ಬೇಕು ಆಮೇಲೆ ಊಟ.
ಮತ್ತೆ ಹಾಡು ಹೇಳ್ಬೇಕಾ?
ಹೌದು ಅತ್ತಿಗೆ, ಹೌದು.
ಹೌದು,
ನೀ ಹೇಳುವ ಮಾತಿನಾಗ ಸತ್ಯ ಐತಿ. ನಾವು ಹಾಡಿದರೆ ಹೆಂಗಿರ್ಬೇಕು ಗೊತ್ತೈತೇನ?
ಹೆಂಗಿರ್ಬೇಕು ಸಹೋದರ?
ಹೆಂಗಿರ್ಬೇಕು?
ಅದು ನಿನ್ನ ಬಾಯಲ್ಲಿ ಕೇಳ್ಬೇಕು ಅನ್ಸಾಕತೈತಿ. ಆದ್ರ ನಾವು ಹಾಡಿದ್ರೆ ಹೆಂಗಿರ್ಬೇಕು ಗೊತ್ತೈತೇನೆ? ಹೊಡೆದು ಹೊಡೆದು ಕುಟುಂಬ ಒಂದಾಗಿರ್ಬೇಕು ಅತ್ತಿಗೆ, ಒಂದಾಗಿರ್ಬೇಕ.
ಆಯ್ತು, ನನ್ನ ಶುರು ಆಗ್ಲಿ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ ಹಳೆಯ ಮಗನಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ.